Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ಈ ಸಮ್ಮರಿಗೆ ಕೋಲ್ಡ್ ಆಗಿರುವಂತಹ, ಹೆಲ್ದಿ ಆಗಿರುವಂತಹ ಬಟರ್ ಮಿಲ್ಕ್ ಮಸಾಲ ಮಜ್ಜಿಗೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರನ್ನು ತಗೊಳ್ಳಿ. ಸೊ ಆ ಮಿಕ್ಸಿ ಜಾರ್ ಸ್ವಲ್ಪ ದೊಡ್ಡಕ್ಕಿದ್ರೇ ತುಂಬ ಒಳ್ಳೆಯದು. ತುಂಬ ಸಣ್ಣದಾಗ್ಬಿಟ್ರೆ ಅದೆಲ್ಲ ಫುಲ್ಲು ಚೆಲ್ಲೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಹಸಿಮೆಣಸು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಇದಕ್ಕೆ ವಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಸಾಲ್ಟ್ ಏನಾದರೂ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಂದು 1/4 ಲೀಟ್ರಷ್ಟು ಮೊಸರನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕ ತುಂಡಷ್ಟು ಶುಂಠಿನ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಜ್ಜಿಗೆ ಕುಡಿದ್ರೆ ಕೋಲ್ಡ್ ಆಗುತ್ತೆ ಅನ್ನುವಂಥವ್ರಿಗೆ ಈ ಶುಂಠಿ ಎಲ್ಲ ಹಾಕೋದ್ರಿಂದ ಕೋಲ್ಡ್ ಸಹ ಆಗೋದಿಲ್ಲ. ಇದಕ್ಕೆ ನಾನು ಒಂದು 1/4 ಲೀಟ್ರಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಸೊ ಗಟ್ಟಿ ಮೊಸರನ್ನೇ ತೊಗೊಂಡಿರೋದು. ನೀವು 1/4 ಲೀಟ್ರು ಮೊಸರಿನಲ್ಲಿ ಏನಿಲ್ಲ ಅಂತ ಹೇಳಿದ್ರು ಒಂದು 3 ಲೋಟದಷ್ಟು ಮಜ್ಜಿಗೆಯನ್ನು ಮಾಡ್ಕೊಳ್ಬೋದು. ನಿಮಗೆ ತುಂಬ ದಪ್ಪ ಇದ್ದರೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ನೀರು ಜಾಸ್ತಿ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಒಂದು 3 ಲೋಟದಷ್ಟು, ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಸೊ ಆ ಥರದ ಒಂದು ಮಜ್ಜಿಗೆಯನ್ನು ಮಾಡ್ಕೊಳ್ಬೋದು. ಸೊ ನಾನಿದಕ್ಕೆ ನೀರನ್ನು ಹಾಕ್ಕೊತಾ ಇದ್ದೀನಿ. ನನಗೆ ಒಂದು 2.5ರಿಂದ 3 ಲೋಟ ಮಜ್ಜಿಗೆ ಆದರೆ ಸಾಕು. ಸೊ ಅದಕ್ಕೋಸ್ಕರ ನಾನು ಇಷ್ಟು ನೀರನ್ನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಬಿಸಿ ನೀರನ್ನೇ ಕುಡಿಯೋದ್ರಿಂದ ಕಾಯಿಸಿಟ್ಕೊಂಡಿರುವಂತಹ, ಕಾಯಿಸಿ ತಣ್ಣಗಾಗಿರುವಂತಹ ಬಿಸಿ ನೀರನ್ನು ನಾನು ಅದಕ್ಕೆ ಹಾಕಿದ್ದೀನಿ. ಈಗ ಈ ಮಸಾಲ ಮಜ್ಜಿಗೆ ರೆಡಿಯಾಗಿದೆ. ದೇಹಕ್ಕೂ ತುಂಬಾ ಒಳ್ಳೆಯದು ಆ್ಯಂಡ್ ತುಂಬಾ ಟೇಸ್ಟಿಯಾಗಿರತ್ತೆ. ಎಲ್ಲರೂ ಸಹ ಇಷ್ಟಪಡ್ತಾರೆ ಈ ಬಿಸಿಲೊತ್ತಲ್ಲಿ. ಸೊ ನೀವು ಸಹ ಮಾಡ್ಕೊಳ್ಳಿ ಈ ಥರದ ಒಂದು ಹೆಲ್ದಿ ಡ್ರಿಂಕನ್ನು. ಈ ಸಮ್ಮರ್ ಟೈಮ್ನಲ್ಲಿ ಕುಡಿಯೋದ್ರಿಂದ ದೇಹ ತುಂಬಾ ಹೈಡ್ರೇಟ್ ಆಗಿರತ್ತೆ. ನೀರಿನ ಬದಲು ಇದನ್ನ ಕುಡಿತಾ ಇರ್ಬೋದು ಅಷ್ಟೇ. ಸೊ ಇದನ್ನು ಗಾರ್ನಿಷ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಕುಡಿಯೋದಕ್ಕೆ ರೆಡಿಯಾಗಿದೆ ಮಸಾಲ ಮಜ್ಜಿಗೆ. I hope ನಿಮ್ಮೆಲ್ಲರಿಗೂ ಸಹ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Thank you for watching. Bye.